I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that, spitting slow, spitting fast. I could roast, I could gas, think I'm okay at last, but I don't know if that can erase all the past.
ಹೇಳ್ತೀನಿ ಹೇಳ್ತೀನಿ. ಈ ಸ್ವಾಮಿ, ನೀನು ಯಾಕೆ ಮಾಡ್ತೀರಿ? ಇದೊಂದು ಹಿಡೀರಿ ಸರ್, ಇದು ಸ್ವಲ್ಪ ಇದು ಮಾಡಿ ಸಾಹೇಬ್ರೆ, ಇದೊಂದು ಹಿಡೀರಿ. ಇಲ್ಲ ಇಲ್ಲ, ನಮ್ಮ ಇವರು ಇಲ್ಲ ಸರ್, ನಮ್ಮ ಪರವಾಗಿ.
ಪುಷ್ಪ ಕುಟುಂಬದಿಂದ ಅಗಲಿರುವಂತ ಅಧಿಕಾರಿ ಮತ್ತು ನೌಕರರಿಗೆ, ನಮ್ಮ ಕುಟುಂಬದಲ್ಲಿ ಅಗಲಿರುವಂತ ಅಧಿಕಾರಿ ಮತ್ತು ನೌಕರರಿಗೆ ಒಂದು ಶ್ರದ್ಧಾಂಜಲಿಯನ್ನ, ಮೌನ ಶ್ರದ್ಧಾಂಜಲಿಯನ್ನ ನಾವು ಅರ್ಪಿಸೋಣ ಅಂತ.
ಹ್ಮ್ ನಿಂತ್ಕೊಂಡು ಮೇಡಮ್, ಕೂತ್ಕೊಂಡು. ಒಂದು ನಿಮಿಷ ಮೌನ.
ಒಂದು ನಿಮಿಷ ಮೌನಾಚರಣೆ ಮಾಡುವ ಮೂಲಕ ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನ ಕೋರೋಣ. ಪ್ರಾರಂಭ. ಹಾಗೂ ನಮ್ಮ ಪಂಚಾಯತ್ ರಾಜ್ ಇಲಾಖೆಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿರುವಂತ ಸಂರಾಜ ಸರ್ ಅವರು ಪ್ರಾಸ್ತಾವಿಕ ನುಡಿಯನ್ನು, ಅಂದ್ರೆ ಈ ಹೋರಾಟ ಏನಕ್ಕೆ ಮಾಡ್ತಾ ಇದೀವಿ, ಇದರ ಉದ್ದೇಶ ಏನು ಅಂತ ಪ್ರಾಸ್ತಾವಿಕ ನುಡಿಗಳನ್ನ ಆಡ್ಬೇಕು ಅಂತ ಕೇಳ್ಕೊತೀನಿ.
ಎಲ್ಲ ನನ್ನ ಆಡಿ ಕುಟುಂಬದ ಸಹೋದರ ಸಹೋದರಿಯರೇ, ಇವತ್ತಿನ ದಿವಸ ನಾವು ರಾಜ್ಯ ಸಂಘದ ಆದೇಶದ ಮೇರೆಗೆ ನಾವು ಇದೇ ತಿಂಗಳು ನಾಲ್ಕು ಮತ್ತು ಐದನೇ ತಾರೀಕು ಫ್ರೀಡಂ ಪಾರ್ಕ್ ಬೆಂಗಳೂರಲ್ಲಿ ಎರಡು ದಿನಗಳ ಅವಧಿಗೆ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ನಾವು ಹಮ್ಮಿಕೊಂಡಿದ್ವಿ. ತದನಂತರ ಜಿಲ್ಲಾ ಹಂತದಲ್ಲಿ ಇವತ್ತಿನಿಂದ ನಮ್ಮ ಬೇಡಿಕೆ ಈಡೇರುವವರೆಗೂ ಅನಿರ್ದಿಷ್ಟ ಅವಧಿಯ ಮುಷ್ಕರವನ್ನು ನಾವಿಲ್ಲಿ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಬಂಧುಗಳೇ, ಸಹೋದರ ಸಹೋದರಿ ಹಾಗೂ ಸುದ್ದಿ ಮಾಧ್ಯಮದ ಗೆಳೆಯರೇ, ಏನಪ್ಪ ಈ ಹೋರಾಟದ ಬಗ್ಗೆ ಒಂದು ಐದು ನಿಮಿಷವನ್ನ ನಾನು ನಮ್ಮ ಕುಟುಂಬದ ಸದಸ್ಯರ, ಆರ್ ಡಿ ಪಿ ಆರ್ ಕುಟುಂಬದ ಸದಸ್ಯರ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಒಂದೇ ಐದು ನಿಮಿಷ ಮಾತನಾಡಿ ಈ ಹೋರಾಟದ ಬಗ್ಗೆ ಹೇಳ್ತೇನೆ. ನಾನು ನನ್ನ ಜಲಗಾರ ಬಂಧುಗಳು ನನ್ನ ಜಲಗಾರ ಬಂಧುಗಳು ಗ್ರಾಮಗಳಲ್ಲಿ ಕೆಲಸವನ್ನು ಮಾಡಬೇಕಾದ್ರೆ ಅವರ ಕಷ್ಟ ಹೇಳ್ತಿರೋದು. ಆ ಒಂದು ಬಂಧುಗಳಿಗೆ ನೀವು ಯಾವ ರೀತಿ ನಡೆಸ್ಕೊಂಡಿದ್ದೀರಿ? ಸರಿಯಾದ ಸಂಬಳಕ್ಕೆ ಸರಿಯಾದ ಒಂದು ಸಮಯಕ್ಕೆ ಸಂಬಳವಿಲ್ಲ, ಅವರಿಗೆ ಸೇವಾ ಭದ್ರತೆ ಇಲ್ಲ, ಅವರಿಗೆ ಪಿ ಎಫ್ ಮತ್ತಿತರ ಸೌಲಭ್ಯಗಳಿಲ್ಲ, ಅವರ ಮರಣ ಉಪದಾನವನ್ನ ಅರವತ್ತು ತಿಂಗಳಿಗೆ ಏರಿಸಿ ಅಂತ ನಾವು ನಾವು ಮಾನ್ಯ ಎಲ್ಲ ಇಲಾಖೆ ಹಿರಿಯ ಇಲಾಖೆಗಳ ಅಧಿಕಾರಿಗಳಲ್ಲಿ ಸಭೆಗಳಲ್ಲಿ ಚರ್ಚಿಸಿದ್ದೀವಿ. ಅದು ನಮ್ಗಾಗಬೇಕು. ಹಾಗೇನೆ ನನ್ನ ಬಿಲ್ ಕಲೆಕ್ಟರ್ ಸಹೋದರ ಸಹೋದರಿಯರಿಗೆ ಎಷ್ಟು ವರ್ಷಗಳಿಂದ ನಾವಿಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಹೇಗೆ ನಮ್ಗೇನಾಗಿದೆ, ನಮ್ಗೆ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀರಾ? ದಯವಿಟ್ಟು ನಮ್ಗೆ ಆ ಒಂದು ಎಸ್ ಡಿ ಎ ಮತ್ತು ಸೆಕ್ರೆಟರಿಗಳಿಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ನಾವು ಬಡ್ತಿಯ ಮೂಲಕ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಹಾಗೇನೆ ನಮ್ಮ ಡಿ ಒ ನಮ್ಮ ಡಿ ಒ ಸಹೋದರ ಸಹೋದರಿಯರಿಗಂತೂ ಆ ಕಷ್ಟ ಹೇಳ್ತಿದ್ರು. ಒಂದೇ ಡಿ ಒ, ಒಂದೊಂದು ಪಂಚಾಯತಿಯಲ್ಲಿ ಯಾರು ಡಿ ಒ ಇಲ್ಲ, ಎಲ್ಲ ಕೆಲಸಗಳು ಇವತ್ತೇ ಆಗ್ಬೇಕು. ಈಗ ಮೆಸೇಜ್ ರಾತ್ರಿ ಆಗ್ಬೇಕು, ರಾತ್ರಿ ಇಲ್ಲ ಅಂದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಜಿಲ್ಲಾ ಪಂಚಾಯತ್ ಸಸ್ಪೆಂಡ್ ಸಸ್ಪೆಂಡ್ ಮಾಡ್ತೀವಿ ಅಂತ ಎದುರಿಸ್ತಾರೆ ಅಧಿಕಾರಿಗಳು. ಹಾಗೆ ನಮ್ಮ ಒಂದು ಏನಾದ್ರೂ ಒಂದು ಅರ್ಜಿ ಹೋದ್ರೆ ಒಂದು ತಿಂಗಳಾದ್ರೂ ಅದಕ್ಕೆ ಪರಿಹಾರ ಇಲ್ಲ. ಒಂದೊಂದು ಹತ್ತು ಹಲವು ಯೋಜನೆಗಳು, ರಾಜ್ಯ ಸರ್ಕಾರದ ಯೋಜನೆಗಳಾಗಿರ್ಬೋದು, ಕೇಂದ್ರ ಸರ್ಕಾರದ ಯೋಜನೆಗಳಾಗಿರ್ಬೋದು, ಎಲ್ಲ ಕೆಲಸವನ್ನು ಅವ್ರು ನಮ್ಗೆ ಹೇಳ್ತಾರೆ ಮೇಲಾಧಿಕಾರಿಗಳು, ನಾವು ಅವ್ರಿಗೆ ಹೇಳ್ತೀವಿ. ಎಷ್ಟಂತ ಮಾಡ್ತಾರೆ ಪಾಪ, ನೆಮ್ಮದಿಯಿಂದ ಬದುಕಬೇಕಾ ಬೇಡ ಅವರು? ನೆಮ್ಮದಿಯಿಂದ ಬದುಕಬೇಕಾ ಬೇಡ ನನ್ನ ಸಹೋದರ ಸಹೋದರಿಯರು? ಈ ಒಂದು ಕಷ್ಟಗಳಲ್ಲಿ ನಾವು ಈ ಈ ಒಂದು ಕಷ್ಟಗಳಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಾಗೇನೆ ಬಿಲ್ ಕಲೆಕ್ಟರ್ಗಳು ಎಷ್ಟು ವರ್ಷದಿಂದ, ಮೂವತ್ತು ವರ್ಷದಿಂದ ಬಿಲ್ ಕಲೆಕ್ಟರ್ಗಳಾಗೇ ಇದ್ದಾರೆ. ಅವ್ರಿಗೆ ನೀವು ಬಡ್ತಿ ಕೊಡ್ಬೇಕೋ ಬೇಡ? ನಾವು ಕೇಳಿದ್ದೀವಿ ಬಡ್ತಿಯನ್ನು ಕೊಡಿ ಅಂತ. ಆ ಒಂದು ಬೇಡಿಕೆ ಇವತ್ತು ನಮ್ಗೆ ಈಡೇರಬೇಕು. ಹಾಗೇನೆ ಗ್ರೇಡ್ ಒನ್ ಕಾರ್ಯದರ್ಶಿಗಳಿಗೆ ಬಡ್ತಿ ಕೊಡುವಂತ ವ್ಯವಸ್ಥೆ ನಮ್ಮ ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ಇತ್ತು. ನೀವೇನ್ ಮಾ ಏನ್ ಮಾಡಿದ್ರಿ? ರಾಜ್ಯ ಮಟ್ಟಕ್ಕೆ ತಗೊಂಡೋಗಿದ್ರಿ. ಅದನ್ನ ಜಿಲ್ಲಾ ಪಂಚಾಯತಿ ಮಟ್ಟಕ್ಕೆ ಆ ಬಡ್ತಿ ಕೊಡುವಂತ ಸೀನಿಯಾರಿಟಿ ಪಟ್ಟಿ ಮಾಡುವಂತ ಒಂದು ಕೆಲಸವನ್ನು ಆಗ್ಬೇಕು ಅಂತೇಳಿ ನಾವು ಬೇಡಿಕೆಯನ್ನ ನಮ್ಮ ಸರ್ಕಾರದ ಮುಂದೆ ಮಾಧ್ಯಮದ ಸ್ನೇಹಿತ ಸ್ನೇಹಿತರ ಮುಖಾಂತರ ಮೇಲಾಧಿಕಾರಿ.
ಮುಖ್ಯಸ್ಥರು ಆಗಿರ್ತಕ್ಕಂಥ ನಮ್ಮ ಉಪಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಶಿವಕುಮಾರ್ ಸರ್ ವೇದಿಕೆಗೆ ಬಂದಿದ್ದಾರೆ. ಅವರೆಲ್ಲರಿಗೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃದಯವನ್ನ ಬಯಸ್ತಾ ಇದ್ದೀನಿ.
ಬೋಲೋ ಭಾರತ್ ಮಾತಾ ಕಿ. ಆರ್ ಡಿ ಪಿ ಆರ್ ಕುಟುಂಬಕ್ಕೆ ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಯಾತಕ್ಕಾಗಿ ಹೋರಾಟ? ಸ್ನೇಹಿತರೆ, ಈ ದಿನ ಎಲ್ಲಾ ವೃಂದ ಸಂಘದ ಅಧ್ಯಕ್ಷರುಗಳು, ಎಲ್ಲಾ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಅಧಿಕಾರಿ ವರ್ಗದವರು ಎಲ್ಲರೂ ಸೇರಿ ನಾವು ಈ ದಿನ ಎಲ್ಲಾ ಜಿಲ್ಲಾ ಪಂಚಾಯಿತಿಗಳ ಹತ್ರ ಅನಿರ್ದಿಷ್ಟಾವಧಿ ಪ್ರತಿಭಟನಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತೀವಿ.
ರಮೇಶ್, ಯಾರಾದ್ರೂ ವಾಟರ್ ಮ್ಯಾನ್ ಬರ್ರಿ,
ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಅಪಾರ ಜನರು ಬಂದು ಇಲ್ಲಿ ನಮಗೆ ಬೆಂಬಲವನ್ನ ಸೂಚಿಸಿರ್ತೀರ.
ಯೂನಿಫಾರ್ಮ್ ಹಾಕೊಂಡಿರೋರು ಬನ್ನಿ.
ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಹೇಳ್ತಾ ಮಾನ್ಯ ಸಾಹೇಬರಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಮನವಿಯನ್ನ ಸಾಹೇಬರು ಸರ್ಕಾರಕ್ಕೆ ತಲುಪಿಸಿ ನಮ್ಮ ನ್ಯಾಯಯುತ ಬೇಡಿಕೆಗಳು ಈಡೇರುವವರೆಗೂ ನಾವು ಈ ಒಂದು ಪ್ರತಿಭಟನೆಯನ್ನ ಕೈ ಬಿಡುವುದಿಲ್ಲ ಸರ್. ಮಾನ್ಯ ಸಚಿವರು ಹತ್ತನೇ ತಾರೀಕು ಸಭೆಯನ್ನ ನಿಗದಿಪಡಿಸಿದ್ದಾರೆ. ಆದಷ್ಟು ಬೇಗ, ಇನ್ನೂ ಬೇಗ ನಮಗೆ ನಮ್ಮ ಬೇಡಿಕೆಗಳನ್ನ ಈಡೇರಿಸಿದ್ರೆ ನಾವು ಕಚೇರಿಗಳಿಗೆ ತೆರಳುತ್ತೀವಿ. ಇಲ್ಲದಿದ್ದರೆ ನಮ್ಮ ಈ ಒಂದು ಹೋರಾಟ ನಿಲ್ಲೋದಿಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ ಅಂತ ನಮ್ಮ ರಾಜ್ಯಾಧ್ಯಕ್ಷರು, ಎಲ್ಲಾ ವೃಂದ ಸಂಘದವರು ನಮಗೆ ಕರೆಯನ್ನ ಕೊಟ್ಟಿರ್ತಾರೆ. ಅದರಂತೆ ನಾವು ಜಿಲ್ಲಾ ಪಂಚಾಯತ್ ಎದುರುಗಡೆ ನಾವೆಲ್ಲರೂ ಗ್ರಾಮ ಪಂಚಾಯತಿಗೆ ಹೋಗದೆ ನಮ್ಮ ಒಂದು ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ ಸರ್. ಸಾಹೇಬರು ನಮ್ಮ ಒಂದು ಹೋರಾಟದ ಕುರಿತಾಗಿ ನಮಗೆ ಬೆಂಬಲ ಸೂಚಿಸಿರ್ತಾರೆ. ಅವರು ತಮ್ಮೆಲ್ಲರನ್ನು ಉದ್ದೇಶಿಸಿ ಒಂದೆರಡು ಮಾತನ್ನ ಆಡಬೇಕಾಗಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಸನ್ಮಾನ್ಯರೇ, ಈ ಒಂದು ಶುಭ ದಿನದಲ್ಲಿ ನಮ್ಮ ಏನು ಗ್ರಾಮೀಣ ಅಭಿವೃದ್ಧಿ ಕುಟುಂಬ ಅಂತ ಏನು ಹೇಳ್ತೀರಿ, ಆರ್ ಡಿ ಪಿ ಆರ್ ಕುಟುಂಬ ಅಂದ್ರೆ ಬರೀ ಆರ್ ಡಿ ಪಿ ಆರ್ ಕುಟುಂಬ ಅಂದ್ರೆ ಅಧಿಕಾರಿಗಳಿಗೆ ಮಾತ್ರ ಸೀಮಿತ ಅಲ್ಲ. ಅದರಲ್ಲಿ ನಮ್ಮ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತು ಎಲ್ಲ ಸದಸ್ಯರುಗಳು, ಮುಖ್ಯವಾಗಿ ಅತಿ ಹೆಚ್ಚು ಕೈಗೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರು.
Thank you. ಇವತ್ತೇನು ಕಳೆದ ಮೂರು ನಾಲ್ಕು ದಿನಗಳಿಂದ ಒಂದು ರಾಜ್ಯ ಮಟ್ಟದ ಒಂದು ಹೋರಾಟವನ್ನ ಸಾಕಷ್ಟು ಹತ್ತಾರು ಬೇಡಿಕೆಗಳನ್ನ ಇಟ್ಟು ಆ ಬೇಡಿಕೆಗಳನ್ನ ಈಡೇರಿಸುವ ಒಂದು ಒಕ್ಕೂರಲಿನ ಒಂದು ಬೇಡಿಕೆಯೊಂದಿಗೆ ಎಲ್ಲರೂ ಕೂಡ ಕೈ ಜೋಡಿಸಿ ಇವತ್ತು ರಾಜ್ಯ ಮಟ್ಟದ ಪ್ರತಿಭಟನೆಯನ್ನ ಮಾಡಿರ್ತೀರಿ. ರಾಜ್ಯ ಮಟ್ಟ ಪ್ರತಿಭಟನೆ ಎರಡು ಮೂರು ದಿನಗಳ ತುಂಬಾ ಸಕ್ಸಸ್ ಆಗಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇದು ಎಲ್ಲ ರಾಜ್ಯ ಸರ್ಕಾರ ಮಟ್ಟಕ್ಕೂ ಮತ್ತು ವಿಧಾನಸೌಧದಲ್ಲಿ ಎಲ್ಲ ಒಂದು ಅಧಿಕಾರಿಗಳಿಗೂ ಉನ್ನತ ಅಧಿಕಾರಿಗಳಿಗೂ ಕೂಡ ಈ ವಿಷಯ ಮುಟ್ಟಿದೆ. ಇದ್ರ ಮೇಲೆ ಸಾಕಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಮುಂದುವರಿದು ಈ ಒಂದು ಪ್ರತಿಭಟನೆ ಇನ್ನೂ ಸಾಕಾರ ಆಗ್ಬೇಕು ಅಂತಂದ್ಬಿಟ್ಟು ಇವತ್ತು ಜಿಲ್ಲಾ ಪಂಚಾಯಿತಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು ಇವತ್ತು ಹಮ್ಮಿಕೊಂಡಿದ್ದೀರಿ. ಈಗ ನಾನು ಮನವಿಯನ್ನ ಸ್ವೀಕರಿಸ್ಕೊಂಡಿದ್ದೀನಿ. ಈ ಒಂದು ಮನವಿಯನ್ನ ನಾವು ಸರ್ಕಾರಕ್ಕೆ ಕಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ಮುಂದುವರಿಯೋದು, ನಾನು ಬೆಳಗ್ಗೆಯಿಂದ ಸುಮಾರು ಒಂದು ಹತ್ತಾರು ಫೋನ್ ಕಾಲ್ಸ್ ಬರ್ತಾ ಇತ್ತು. ಯಾಕೆ ಅಂತಂದ್ರೆ ಇಡೀ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ನೌಕರರು ಇರ್ಬೋದು, ನಮ್ಮ ರಾಜಕೀಯ ಪ್ರತಿನಿಧಿಗಳಿರ್ಬೋದು, ಒಂದು ದಿನ ಏನಾದ್ರೂ ಕೆಲಸ ಮಾಡಿಲ್ಲ ಅಂತಂದ್ರೆ ಸಾರ್ವಜನಿಕರಿಗೆ ಎಷ್ಟೆಲ್ಲ ಕಷ್ಟಗಳಾಗ್ತವೆ, ಏನು ಕೂಡ ನಡೆಯೋದಿಲ್ಲ. ಸೇವೆಗಳಂದ್ರೆ R D P R, R D P R ಅಂದ್ರೆ ಸೇವೆಗಳು ಅನ್ನೋದು ನಾವೀಗ ಎಲ್ಲರ ಮನೆ ಮಾತಾಗ್ಬಿಟ್ಟಿದೆ, ಒಂದು ಅನಿವಾರ್ಯತೆ ಆಗ್ಬಿಟ್ಟಿದೆ. ಜನಕ್ಕೆ ಗ್ರಾಮ ಪಂಚಾಯಿತಿ ಮತ್ತು ಸೇವೆಗಳು ಅನಿವಾರ್ಯ. ಒಂದು ದಿನ ಏನಾದ್ರು ಕೂಡ ಸ್ಥಗಿತ ಆಯ್ತು, ಸ್ತಬ್ಧ ಆಯ್ತು ಅಂತಂದ್ರೆ ಗ್ರಾಮ ಪಂಚಾಯಿತಿ ಪ್ರತಿಯೊಬ್ಬರು ಕೂಡ ಜೀವನ ಮಾಡೋದು ಕಷ್ಟ ಆಗಿರ್ತಕ್ಕಂಥ ಪರಿಸ್ಥಿತಿಗೆ ಇವತ್ತು ಬಂದಿದೆ. ಅಂದ್ರೆ ಎಷ್ಟು ಪ್ರಾಮುಖ್ಯತೆಯನ್ನ ಪಡ್ಕೊಂಡಿದೆ ಗ್ರಾಮ ಪಂಚಾಯಿತಿಗಳು ಅನ್ನೋದು ನಾವಿಲ್ಲಿ ನೋಡ್ಬೋದಾಗಿದೆ. ಹಾಗಾಗಿ ನೀವು ಎಷ್ಟು ಸರ್ವಿಸ್ ಅನ್ನ ನೀವು ಕೊಡ್ತಾ ಇದ್ದ ನೂರಾರು ಸೇವೆಗಳನ್ನ ನಾನು ಕೇಳಿಸ್ಕೊತಾ ಇದ್ದೆ. ಏನೇನ ಸಮಸ್ಯೆ ಆಗ್ತದೆ, ಏನೇನೆಲ್ಲ ಕೆಲಸ ಮಾಡ್ಬೇಕು, ನರೇಗಾ ಹೆಂಗ್ ಬಂತು, ಎಸ್ ಬಿ ಎಂ ಹೆಂಗ್ ಬಂತು, ಎನ್ ಆರ್ ಎಲ್ ಎಂ ಹೆಂಗ್ ಬಂತು, ಗ್ರಾಮ ಆರೋಗ್ಯ ಅಭಿಯಾನ ಹೆಂಗ್ ಬಂತು, ಆ ಜೊತೆಲೆ ಇವತ್ತು ಇನ್ನೊಂದು ಕೂಸಿನ ಮನೆ ಬರ್ತಾ ಇದೆ, ಬಂದ್ಬಿಟ್ಟಿದೆ ಆಲ್ರೆಡಿ. ಇನ್ನು ಮುಂದೆ ಬೇರೆ ಬೇರೆ ಸ್ಕೀಮ್ ಬರ್ತಾ ಇದ್ದಾವೆ. ಸೊ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಸೇವೆಗಳನ್ನ ತಲುಪಿಸುವಲ್ಲಿ ಇವತ್ತು ಗ್ರಾಮ ಪಂಚಾಯತ್ಗಳು ಎಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದಾವೆ, ಎಷ್ಟೆಲ್ಲ ಅದು ನಮ್ಮ ಪ್ರಜಾಪ್ರಭುತ್ವ ವಿಕೇಂದ್ರೀಕರಣ ವ್ಯವಸ್ಥೆಯಲ್ಲಿ ಇಟ್ಕೊಂಡು ಭದ್ರ ಬುನಾದಿಯನ್ನು ಹಾಕೊಂಡು ಇವತ್ತು ಸೇವೆಗಳನ್ನ ಕೊಡ್ತಾ ಇರ್ತಕ್ಕಂಥ ಒಂದು ರಾಜ್ಯ ಇಡೀ ದೇಶದಲ್ಲೇ ಒಂದು ಮಾದರಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಕರ್ನಾಟಕವನ್ನ.
ಈ ರೀತಿ ಸೇವೆಗಳನ್ನ ಸುಗಮವಾಗಿ, ಸುಲಲಿತವಾಗಿ, ಯಾವುದೇ ಧಕ್ಕೆ ಬಾರದಂತೆ. ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತವೆ, ಆ, ನಮ್ಮ ಹಳ್ಳಿಗಳಲ್ಲಿರ್ತಕ್ಕಂಥ ಸಮಸ್ಯೆಗಳು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರನೇ. ಅದನ್ನು ಹೊರತುಪಡಿಸಿದ್ರೆ ಸೇವೆಗಳನ್ನ ಕೊಡುವಲ್ಲಿ ತುಂಬಾ ಕೆಲಸ ಮಾಡ್ತಾ ಇದ್ದೀರಾ, ಶ್ರಮ ವಹಿಸ್ತಾ ಇದ್ದೀರಾ ಅಂತ ಗೊತ್ತಾಗಿದೆ. ಇನ್ನೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಕಳೆದ ಹತ್ತು ಹದಿನೈದು ವರ್ಷಗಳ ಹಿಂದೆ ಇರುವ ಗ್ರಾಮ ಪಂಚಾಯತಿಗಳ ವ್ಯವಸ್ಥೆಗೂ ಇವತ್ತು ಸಾಕಷ್ಟು ಬದಲಾವಣೆಯಾಗಿದೆ. ನಾವು ಸೇವೆಗಳನ್ನ ನೀಡೋದಾಗಿರ್ಬೋದು, ಆ ಸ್ಟ್ರೆಂಥನ್ ಆಗಿರ್ಬೋದು, ನಮ್ಮ ಸಂಪನ್ಮೂಲಗಳ ಕ್ರೋಢೀಕರಣ ಆಗಿರ್ಬೋದು. ಒಂದು ಹಳ್ಳಿಗಳಿಗೆ ಹೋದ್ರೆ ಎಷ್ಟು ಸಂತೋಷ ಆಗ್ತದೆ. ನಾನು ಕಳೆದ ಬಾರಿ ಒಂದು ಎರಡು ಮೂರು ಗ್ರಾಮ ಪಂಚಾಯತಿಗಳ ವಿಸಿಟ್ ಹೋಗಿದ್ದೆ. ಎಲ್ಲೂ.